ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಗೋಕಾಕ ತಾಲೂಕು ಘಟಕದ ಪದಾಧಿಕಾರಿಗಳು ಪಟ್ಟಣದ ತಹಸೀಲ್ದಾರರಾದ ಮೋಹನ ಬಸ್ಮೆ ಅವರಿಗೆ ಮನವಿ ಕೊಡುವುದರ ಮೂಲಕ ಗುರುವಾರ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದರು. ಈ ಸಮಯದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಗೋಕಾಕ ತಾಲೂಕು ಅಧ್ಯಕ್ಷರು ಡಿಎಸ್ ದೇಸಾಯಿ ಮಾತನಾಡಿ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಸಿದ ಮುಷ್ಕರ ಸಂದರ್ಭದಲ್ಲಿ ಭರವಸೆ ನೀಡಿದ ಬೇಡಿಕೆಗಳನ್ನು ಈಡೇರಿಸದಿರುವುದರಿಂದ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿರುವುದಾಗಿ ಹೇಳಿದರು. ಈ ಸಮಯದಲ್ಲಿ ಸಂಘಟನೆ ಉಪಾಧ್ಯಕ್ಷರು ಪಿಜಿ ಬಾರಿಮರದ, ಕಾರ್ಯದರ್ಶಿ ವಿಪಿ ಗಾಯದ, ಖಜಾಂಚಿ ವಿಕೆ ಬಂದಿವಡ್ಡರ ಮತ್ತು ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರು ಭಾಗವಹಿಸಿದರು. ಕರ್ನಾಟಕ ರಾಜ್ಯ ನೌಕರರ ಸಂಘ ಶಾಖೆ ಗೋಕಾಕ, ಕರ್ನಾಟಕ ರೈತ ಸಂಘ, ಕರ್ನಾಟಕ ದಲಿತ ಸಂಘದವರು ಬೆಂಬಲ ಸೂಚಿಸಿದರು.
ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದಿಂದ ರಾಜ್ಯವ್ಯಾಪಿ, ಕರ್ನಾಟಕ ರಾಜ್ಯವ್ಯಾಪಿ ಈಗಾಗಲೇ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಆ ಮುಷ್ಕರಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಹಾಗೂ ತಾಲೂಕು ಶಾಖೆಯ ವತಿಯಿಂದ, ಗೋಕಾಕದ ವತಿಯಿಂದ ಸಂಪೂರ್ಣ ಬೆಂಬಲ ಇದೆ. ಈಗಾಗಲೇ ಅವರು ಎರಡನೇ ಹಂತದ ಮುಷ್ಕರದಲ್ಲಿ ಅವರಿಗೆ ಆ, ಒಂದು ಮೂಲಭೂತ ಸೌಕರ್ಯಗಳು ಇರ್ಬೋದು, ಕಾರ್ಯಾಲಯದಲ್ಲಿ ಅವರು ಒಂದು ಕಾರ್ಯನಿರ್ವಹಿಸತಕ್ಕಂಥ ಸಂದರ್ಭದಲ್ಲಿ ಅವರು ಒಂದೇನು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ, ಆ ಒಂದು ಮೂಲಭೂತ ಸೌಕರ್ಯ ಇರ್ಬೋದು. ಅದ್ರ ಜೊತೆಗೆ ಅವರು ಒಂದು ಸೇವಾ ಒಂದು ಸ ಇದಕ್ಕೆ ಸಂಬಂಧಿಸಿದಂತೆ ಒಂದು ಅಂತರ್ಜಿಲ್ಲಾ ಆ, ವರ್ಗಾವಣೆ.
ಸಂಘದ ಪದಾಧಿಕಾರಿ ತಾಲೂಕಾ ಗೋಕಾಕ್ ಇವರು ನಮಗೆ ಬೆಂಬಲ ಸೂಚಿಸಿರುತ್ತೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಹಾಗೂ ನಮ್ಮ ತಾಲೂಕು ಆಡಳಿತ ಪರವಾಗಿ ಎಲ್ಲರಿಗೆ ಹೃದಯಪೂರ್ವಕ ಧನ್ಯವಾದ ಸಲ್ಲಿಸುತ್ತೇನೆ. ಇವತ್ತಿನ ನಮ್ಮ ಮುಖ್ಯ ಉದ್ದೇಶ ಏನೆಂದರೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಸಂಘದ ವೃಂದದ ವತಿಯಿಂದ ಕೈಗೊಂಡ ಮುಷ್ಕರ ಯಾವುದೇ ರೀತಿ ಬೇಡಿಕೆಗಳನ್ನು ಪೂರೈಸದೇ ಇರುವ ಕುರಿತಿಂದ ನಾವು ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಹಂತವಾಗಿ ಹೇಳುವುದಲ್ಲ, ಎರಡು ಮಾತಲ್ಲಿ ಹೇಳಬಯಸ್ತೇನೆ. ಮೊದಲನೇದಾಗಿ ಗ್ರಾಮಾಡಳಿತಗಳ ಮೊದಲನೇ ಮೂಲ ಬೇಡಿಕೆ ಏನೆಂದರೆ, ಗ್ರಾಮ ಆಡಳಿತ ಕಚೇರಿ ನಮ್ಮ ಗ್ರಾಮದಲ್ಲಿ ಇರುವುದಿಲ್ಲ. ದಿನನಿತ್ಯ ನಾವು ಸಾರ್ವಜನಿಕರಿಗೆ ಸೇವೆ ಕೊಡುವ ನಮ್ಮ ಮುಖ್ಯ ಇಲಾಖೆ ಆದರೂ ಕೂಡ ಇವತ್ತಿನವರೆಗೂ ನಮಗೆ ಸರ್ಕಾರದಿಂದ ಯಾವುದೇ ರೀತಿ ಸೌಲಭ್ಯಗಳನ್ನು ಒದಗಿಸಿರುವುದಿಲ್ಲ. ಎರಡನೇದು, ನಮ್ಮ ಗ್ರಾಮ ತಾಂತ್ರಿಕ ಹುದ್ದೆಯನ್ನು ಪರಿಗಣಿಸಬೇಕು. ಯಾಕಂದರೆ ನಾವು ದಿನನಿತ್ಯ ಒಂದರಿಂದ ಇಪ್ಪತ್ತ್ಮೂರು ಆ್ಯಪ್ಗಳನ್ನು ನಮ್ಮ ಸ್ವಂತ ಮೊಬೈಲ್ನಲ್ಲಿ ಅಪ್ಲೋಡ್ ಮಾಡ್ತೇವೆ. ಒಂದು ಎಕ್ಸಾಂಪಲ್ ಆಗಿ ಹೇಳಬೇಕಂದ್ರೆ ಸಂಯೋಜನೆ ಆ್ಯಪು, ಗರುಡ ಆ್ಯಪು, ಆಮೇಲೆ ಲ್ಯಾಂಡ್ ಬೀಟು, ಆಮೇಲೆ ಆಧಾರ್ ಸೀಡಿಂಗು, ಆಮೇಲೆ ಇದು ಗಡಿ ರೇಖೆ ಗುರ್ತ ಮಾಡೋದು, ದಿಶಾಂಕು, ಆಮೇಲೆ ಬೆಳೆ ಸಮೀಕ್ಷೆ ಇತ್ಯಾದಿಗಳನ್ನು ಎಲ್ಲ ಅಪ್ಲೋಡ್ ಮಾಡ್ತೇವೆ.
ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ವತಿಯಿಂದ ಎರಡನೇ ಹಂತದ ಮುಷ್ಕರವನ್ನು ನಾವೆಲ್ಲರೂ ಕೂಡ ಪ್ರಾರಂಭ ಮಾಡಿದ್ದೀವಿ. ನಿರಂತರವಾಗಿ ನಮ್ಮ ಬೇಡಿಕೆಗಳನ್ನು ನಾವು ಮನವಿಗಳನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಬಂದಿದ್ದರೂ ಕೂಡ ಸರ್ಕಾರದಿಂದ ಯಾವುದೇ ಸ್ಪಂದನೆ ಸಿಕ್ಕಿಲ್ಲವಾದ್ದರಿಂದ ಈ ಎರಡನೇ ಹಂತದ ಮುಷ್ಕರವನ್ನು ನಾವು ಕೈಗೊಳ್ಳಬೇಕಾಗಿರುವಂಥ ಪ್ರಸಂಗ ಬಂದಿದೆ. ನಮ್ಮ ಮೂಲ ಬೇಡಿಕೆಗಳೆಂದರೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲ ಸೌಕರ್ಯಗಳನ್ನು, ಅಂದರೆ ಟೇಬಲು, ಕುರ್ಚಿ, ಪೇಪ್ ಪ್ರಿಂಟರ್ಸು ಮತ್ತು ಲ್ಯಾಪ್ಟಾಪ್ಸು ಹಾಗೂ ಒಳ್ಳೆಯ ಮೊಬೈಲ್ಸ್ಗಳನ್ನು, ಗುಣಮಟ್ಟದ ಮೊಬೈಲ್ಸ್ಗಳನ್ನು ನೀಡುವುದಾಗಬೇಕು. ಅದೇ ರೀತಿ ನಮ್ಮನ್ನು ಎಲ್ಲ ರೀತಿಯಿಂದನೂ ಟೆಕ್ನಿಕಲ್ ಆಗಿ ಕೆಲಸಗಳನ್ನು ನಮ್ಮ ಕಡೆಯಿಂದ ಕೆಲಸವನ್ನು ಪಡೆದುಕೊಳ್ತಾ ಇದ್ದರೂ ಕೂಡ ನಮ್ಮನ್ನು ನಾನ್ ಟೆಕ್ನಿಕಲ್ ಸ್ಟಾಫ್ ಅಂತೇಳಿ ಕನ್ಸಿಡರ್ ಮಾಡಿರೋದು ಕೂಡ ಒಂದು ದುರದೃಷ್ಟಕರ. ಆದ್ದರಿಂದ ನಾನು ಈ ಮೂಲಕ ತಮ್ಮ ಸರ್ಕಾರಕ್ಕೆ ಮತ್ತು ಮಾನ್ಯ ಸಚಿವರಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ನಮ್ಮನ್ನು ಟೆಕ್ನಿಕಲ್ ಪೋಸ್ಟ್ ಅಂತ ಕನ್ಸಿಡರ್ ಮಾಡಿ ಆ ವೇತನ ಶ್ರೇಣಿಯನ್ನು ನಮಗೆ ನೀಡಬೇಕು ಅನ್ನೋದು ನಮ್ಮ ಎರಡನೇ ಬೇಡಿಕೆ. ಹಾಗೂ ಸೇವಾ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸ್ ಕಲ್ಪಿಸುವುದಾಗಬೇಕು. ಹಾಗೂ ಅದೇ ರೀತಿ ನಮ್ಮ ಇಲಾಖೆಗೆ ಸಂಬಂಧಪಟ್ಟ ಸಂಬಂಧ ಪಡದೇ ಇರುವಂಥ ಕೆಲಸಗಳನ್ನು ಕೂಡ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಭಾಳ ಒತ್ತಡಪೂರ್ವಕವಾಗಿ ನೀವು ಕೆಲಸ ಮಾಡ್ಕೊಳ್ತಾ ಇರೋದು ಕೂಡ.
ಸರ್.
ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ರಾಜ್ಯ ಸಂಘದ ನಿರ್ದೇಶನದಂತೆ ಈ ಎರಡನೇ ಹಂತದ ಮುಷ್ಕರ ನಾವು ಮಾಡ್ತಾ ಇದ್ದೀವಿ. ಇವತ್ತು ನಾಲ್ಕನೇ ದಿವಸಕ್ಕೆ ಕಾಲಿಟ್ಟಿದ್ದೀವಿ. ಈಗ ನಮ್ಮ ಸ್ನೇಹಿತರು ಹೇಳಿದಂತೆ ಈಗ ನಮ್ಮ ಒಂದೇ ಹುದ್ದೆಯಲ್ಲಿ ನಾವು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಗ್ರಾಮ ಆಡಳಿತ ಅಧಿಕಾರಿಗಳಾಗಿಯೇ ಇನ್ನೂ ಕಾರ್ಯನಿರ್ವ ನಿರ್ವಹಿಸ್ತಾ ಇದ್ದೀವಿ. ಆದರೆ ಇನ್ನೂವರೆಗೂ ಒಂದು ಪ್ರಮೋಷನ್ನು ಕೂಡ ನಮಗೆ ಸಿಕ್ಕಿಲ್ಲ. ಇದರಿಂದ ಇದರಿಂದ ಎಷ್ಟೋ ಗ್ರಾಮ ಆಡಳಿತ ಅಧಿಕಾರಿಗಳು ನಿವೃತ್ತಿ ಹೊಂದುತ್ತಿದ್ದಾರೆ. ಅದು ಗ್ರಾಮ ಆಡಳಿತ ಅಧಿಕಾರಿಗಳಾಗಿಯೇ ನಿವೃತ್ತಿ ಹೊಂದುತ್ತಿದ್ದಾರೆ. ಇದರಿಂದ ಎಷ್ಟೋ ಗ್ರಾಮ ಆಡಳಿತಾಧಿಕಾರಿಗಳ ಕಾರ್ಯಕ್ಷಮತೆ ಕುಗ್ಗುತ್ತಾ ಇದೆ. ಅದಕ್ಕೆ ನಾವು ಈ ಮುಷ್ಕರದ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ಏನು ಬೇಡಿಕೆ ಮಾಡ್ಕೊ ಮಾಡ್ಕೊಳ್ತಾ ಇದ್ದೇವೆ ಅಂತಂದರೆ, ಒನ್ ಟೈಮ್ ಪ್ರಮೋಷನ್ ಬೇರೆ ಡಿಪಾರ್ಟ್ಮೆಂಟಲ್ಲಿ ಡಿಪಾರ್ಟ್ಮೆಂಟಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸುಮಾರು ಹತ್ತು ವರ್ಷ ಅಥವಾ ಹದಿನೈದು ವರ್ಷ ಸೇವೆ ಸಲ್ಲಿಸಿದವರಿಗೆ ಒನ್ ಟೈಮ್ ಪ್ರಮೋಷನ್ ಅಂತ ಕೊಟ್ಟರೆ ಎಷ್ಟೋ ಗ್ರಾಮ ಆಡಳಿತಾಧಿಕಾರಿಗಳು ಇನ್ನೂ ದಕ್ಷತೆಯಿಂದ ಕೆಲಸವನ್ನು ಮಾಡಬಹುದು. ಹಾಗೆ ಈ ನಮ್ಮ ಕೆ ಸಿ ಎಸ್ ಆರ್ ಹದಿನಾರು ಎ ಏನು ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಏನು ವರ್ಗಾವಣೆ ಇದೆ ಅದನ್ನು ರದ್ದು ರದ್ದು ಮಾಡಿ ಇದರ ಅದರಿಂದ ಯಾ ಎಷ್ಟೋ ಗ್ರಾಮ ಆಡಳಿತಾಧಿಕಾರಿಗಳು ಇನ್ನೊಂದು ಜಿಲ್ಲೆಗೆ ತನ್ನ ತಮ್ಮ ಸ್ವಂತ ಜಿ ಸ್ವಂತ ಜಿಲ್ಲೆಗೆ ವರ್ಗಾವಣೆ ಆಗುತ್ತಿಲ್ಲ. ಇದರಿಂದ ತಮ್ಮ ವಯಸ್ಸಾದ ತಂದೆ ತಾಯಿಗಳ ತಂದೆ ತಾಯಿಗಳ ಪೋಷಣೆಯನ್ನು ಮಾಡೋಕ್ಕಾಗ್ತಾ ಇಲ್ಲ, ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ ಹಾಗೂ ಪತಿ ಪತ್ನಿಯರಲ್ಲಿ ಬಿರುಕು ಮೂಡ್ತಾ ಇದೆ. ಈ ಇದೇ ರೀತಿಯ ಇನ್ನೂ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ನಾನು ಈ ಮುಷ್ಕರದ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನಂದರೆ, ಅದು ರೂಲ್ ಹದಿನಾರು ಎ ಮರು.
Veerabhadra Kore, K T V news, Belagavi.